ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ ಇವತ್ತು ಬೈರಮಂಗಲ ಮತ್ತು ಕೆಂಚಗಾನಹಳ್ಳಿಯ ರೈತರು ತಮ್ಮ ಜಮೀನನ್ನ ಸ್ವಾಧೀನ ಮಾಡೋದನ್ನ ವಿರೋಧಿಸಿ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ನೈಜ ಹೋರಾಟಗಾರರ ವೇದಿಕೆ ಕೂಡ ಇವತ್ತು ಅವರಿಗೆ ಸಪೋರ್ಟ್ ಮಾಡೋದಕ್ಕೆ ಮತ್ತು ಸಾಮಾಜಿಕ ಕಾರ್ಯಕರ್ತರು ಕೂಡ ಈ ದಿವಸ ಇಲ್ಲಿ ಬಂದಿದ್ದೀವಿ ನಿಜವಾಗಲೂ ಅನಾದಿ ಕಾಲದಿಂದಲೂ ಈ ರೈತರು ಬೆಳೆ ಬೆಳೆದು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ ಇವತ್ತು ಈ ಹೊಲವನ್ನ ಕಾಂಕ್ರೀಟ್ ಕಾರ್ಡ್ ಮಾಡೋದಕ್ಕೆ ಟೌನ್ಶಿಪ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಸರ್ಕಾರ ರಿಯಲ್ ಎಸ್ಟೇಟ್ ಏಜೆಂಟ್ ತರ ವರ್ತಿಸ್ತಾ ಇದೆ ಇದು ಅಕ್ಷಮ್ಯ ಅಪರಾಧ ಕೂಡ ಆದ್ರಿಂದ ನಾವು ರೈತರುಗಳು ನಾವೆಲ್ಲರೂ ಸೇರಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ ಈ ಪ್ರಿಮಿಲಿನರಿ ನೋಟಿಫಿಕೇಶನ್ ಏನು ಮಾಡಿದ್ದೀರಿ ಈ ಭಾಗದ ಒಂಬತ್ತು ಸಾವಿರ ಎಕರೆ ಜಮೀನನ್ನ ವಿತ್ಡ್ರಾ ಮಾಡಿಕೊಡೋದು ಸರ್ಕಾರಕ್ಕೂ ನಿಮಗೂ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಬೆಳವಣಿಗೆ ಆಗುತ್ತೆ ಇಲ್ಲ ಅಂದರೆ ನಾವು ಪಾದಯಾತ್ರೆ ಮುಖಾಂತರ ಬೆಂಗಳೂರಿಗೆ ಬರ್ತೀವಿ ನಮ್ಮ ಹಕ್ಕನ್ನ ನಾವು ಪಡೆದೇ ಪಡಿತೀವಿ ನಮ್ಮ ನ್ಯಾಯಯುತವಾದ ಜಮೀನನ್ನ ನಾವು ಪಡೆದೇ ಪಡಿತೀವಿ ನಾವು ಅನ್ನ ಹಾಕುವ ಏನು ರೈತರಿದ್ದಾರೆ ನಮ್ಮ ಅನ್ನದ ಬಟ್ಲಿಗೆ ನೀವು ಬಂದು ಕೈ ಇಟ್ಟಿದ್ದೀರಿ ಅನ್ನದ ಬಟ್ಲಿ ಕೈ ಇಟ್ಟರ ಮೇಲೆ ನಾವು ಸುಮ್ಮನೆ ಕೂರೋದಕ್ಕೆ ಸಾಧ್ಯ ಇಲ್ಲ ಆದ್ರಿಂದ ನಿಮ್ಮ ಆಲೋಚನೆಯನ್ನ ಬಿಟ್ಬಿಡಿ ಟೌನ್ಶಿಪ್ ಮಾಡೋ ಆಲೋಚನೆಯನ್ನ ಬಿಟ್ಬಿಡಿ ಹಳ್ಳಿಯ ಅಭಿವೃದ್ಧಿ ಕಡೆ ಗಮನ ಹರಿಸಿ ಒಳ್ಳೆಯ ಆಸ್ಪತ್ರೆಯನ್ನ ಕಟ್ಟಿ ಒಳ್ಳೆಯ ಶಾಲೆಗಳನ್ನ ಕಟ್ಟಿ ಹಳ್ಳಿಗೆ ಬಂದು ಹಳ್ಳಿಯ ಜನರು ಮತ ಕೊಟ್ಟಿರೋದು ನಿಮ್ಗೆ ಒಳ್ಳೆಯ ಆಡಳಿತ ನಡೆಸಲಿಕ್ಕೆ ನಾವು ಮತ ಕೊಟ್ಟಿರೋದು ನಮ್ಮ ಹೊಲನ ಚಿತ್ಕೊಂಡು ಹೋಗಿ ಅಂತ ಹೇಳೋದಕ್ಕಲ್ಲ ಅಂತ ಈ ಮೂಲಕ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಮೂಲಭೂತ ಸೌಕರ್ಯಗಳನ್ನ ಕೊಡದೇ ಇರುವಂತಹ ಸರ್ಕಾರ ಹಲವು ರಾಜಕಾಲುವೆಗಳನ್ನು ಒತ್ತುವರಿ ಮಾಡಿದೆ ಸಹ ಕೆರೆ ಜಾಗಗಳನ್ನು ಒತ್ತುವರಿ ಮಾಡಿದೆ ಮಾಡ್ಕೊಳ್ಳಿ ಬೆಟ್ಟ ಗುಡ್ಡೆಗಳನ್ನು ಒತ್ತುವರಿ ಮಾಡ್ಕೊಂಡಿದ್ರಿ ನುಂಗಿ ನೀರು ಕುಡಿದಿದಿರಿ ಮಾಡಿ ಪರವಾಗಿಲ್ಲ ಆದರೆ ಅದನ್ನೆಲ್ಲ ಸಹಿಸಿಕೊಂಡಿರುವಂಥ ಮತದಾರರು ಇವಾಗ ರೈತರ ಜಮೀನಿಗೆ ಕೈ ಇಟ್ಟಿರುವಂಥದ್ದನ್ನು ಈ ಕೂಡಲೇ ಹಿಂಪಡಿಬೇಕು ಹಿಂಪಡೆದೇ ಹೋದರೆ ನಮ್ಮ ಹಿರಿಯ ಹೋರಾಟಗಾರ ಇಲ್ಲದಂಗೆ ನಾವು ಬೆಂಗಳೂರಿಗೆ ಕಾಲಿಡಬೇಕಾಗ್ತದೆ ಆ ಒಂದು ಎಚ್ಚರಿಕೆಯನ್ನು ನಾವು ಈ ಮುಖಾಂತರ ಕೊಡ್ತಿದ್ದೀವಿ ಈ ಕೂಡಲೇ ನೀವೇ ನೋಟಿಸ್ ಹೊರಡಿಸಿದಿರಿ ಅದನ್ನು ಹಿಂಪಡಿಬೇಕು ರೈತರ ಜಮೀನು ರೈತರಿಗಾಗಿ ಬಿಟ್ಕೊಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ